ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೊಂದು ಕಾಡೊಳಗೆ ಹೋಗುವ ಅಂತ ಹೇಳಿ ಡಿಸೈಡ್ ಮಾಡಿದೆ.
ಹ್ಮ್.
ಸೊ ಇದು ಬೇರೆ ಎಲ್ಲೋ ಅಲ್ಲ, ನಮ್ಮ ಕುಂದಾಪುರ ಮನೆ ಪಕ್ಕದಲ್ಲೇ ಒಂದು ಕಾಡಿದೆ.
ಇಲ್ಲ, ಒಂದು ಹಳೆ ಮನೆ. ಹೌದಾ?
ಸೊ ಅದರೊಳಗೆ ಹೋಗುವ ಅಂತ ಹೇಳಿ ನನ್ನ ಹಸ್ಬೆಂಡ್ ಹತ್ರ ಹೇಳಿದೆ, ಹೋಗಿ ಬರುವ ನೋಡುವ ಅಂತ ಹೇಳಿ. ನನ್ನ ಮದುವೆ ಆಗಿಂದ ಅಲ್ಲಿ ಇದರೊಳಗಡೆ ಹೋಗೇ ಇಲ್ಲ, ಸೊ ಒಂದ್ಸಲಿ ನೋಡ್ಕೊ ಬರುವ ಅಂತ ಹೇಳಿ. ಇದು ಒಂದು ನಮ್ಮದು ಪಕ್ಕದ ಮನೆಯಲ್ಲೇ ಶೆರಿಗಾರ್ ಮನೆ ಇದೆ, ಸೊ ಅವರದ್ದೇ. ಇಲ್ಲಿ ನಾಗದೇವರದ್ದೊಂದು ಗುಡಿ ಕೂಡ ಇದೆ. ಇಲ್ಲಿ ವರ್ಷಂಪ್ರತಿ ಪೂಜೆ ಕೂಡ ಮಾಡ್ತಾರೆ. ಅವರದ್ದೇ ಇಲ್ಲಿ ಪಕ್ಕದಲ್ಲಿ ಮನೆ ಇದೆ ನೋಡಿ.
ಆ ಮನೆಗೆ ಯಾರಿಲ್ವಾ?
ಇದರಲ್ಲಿ ಯಾರು ಇರುವುದಿಲ್ಲ, ಅವರು ರಜೆ ಟೈಮಲ್ಲಿ ಅಥವಾ ದೇವರದ್ದು ಏನಾದರೂ ಫಂಕ್ಷನ್ಸ್ ಎಲ್ಲ ಇದ್ದಾಗ ಅವರು ಬರ್ತಾರೆ ಊರಿಗೆ. ಅವರು ಔಟ್ಸೈಡಲ್ಲೇ ಆಲ್ಮೋಸ್ಟ್ ಇರ್ತಾರೆ. ಸೊ ಕಾಡೊಳಗೆ ಹೋಗುವ ಅಂತ ಹೇಳಿ ನಾನು, ಹಸ್ಬೆಂಡ್ ಹಾಗೆ ನನ್ನ ಮಗ ಮೂರು ಜನ ಹೊರಟ್ವಿ.
ಎಲ್ಲ ಇತ್ತು. ನಾವು
ಫಸ್ಟಿಗೆ ಅನಿಸಿದ್ವಿ ಹೌದು ಕಾಡೊಳಗೆ ಚೆನ್ನಾಗಿರುತ್ತೆ ಅಂತ ಹೇಳಿ.
ಹೌದಾ?
ಬಟ್ ಅಲ್ಲಿ ಒಳಗಡೆ ಹೋದ್ಮೇಲೆ ಗೊತ್ತಾಯಿತು, ಯಪ್ಪ ಯಾಕಾದರೂ ಕಾಡೊಳಗೆ ಬಂದೇನ ಅಂತ ಅನಿಸ್ತು. ಅಂದರೆ ಅಷ್ಟು ಅಂದರೆ ದಾರಿಯೆಲ್ಲ ಉಂಟಲ್ಲ, ತುಂಬ ಕಷ್ಟ ಆಯ್ತು ಅದು ನಡಿಲಿಕ್ಕೆಲ್ಲ. ನೋಡಿ ಇಲ್ಲೊಂದು ಗುಹೆ ಥರ ಕಾಣಿಸ್ತಾ ಉಂಟಲ್ಲ, ಇದು ಇದರ ಒಳಗಡೆ ಒಂದು ಬಾವಿ ಇದ್ದಿತ್ತಂತೆ ಮುಂಚೆ.
ಈಗ ಹೋಗುವ. ಹ್ಮ್.
ಬಾವಿ ಸಣ್ಣ ಅದು ಊರಿನವರಿಗೆಲ್ಲ ಅಲ್ಲಿ ಜನರು ಮೊದಲು ಇಲ್ಲ ಮೇಲೆ ನೀರು ಇರಲಿಲ್ಲ.
ಸೊ ಅಲ್ಲಿ ಅಕ್ಕಪಕ್ಕದ ಮನೆಯವರೆಲ್ಲ ಇಲ್ಲೇ ಇದೇ ಬಂದು ಇಲ್ಲೇ ಬಂದುಬಿಟ್ಟು ನೀರೆಲ್ಲ ತಗೊಂಡು ಹೋಗ್ತಾ ಇದ್ರಂತೆ, ಎಲ್ಲ ಮನೆಗೆಲ್ಲ ಏನಕ್ಕಾದರೂ ಬೇಕಾದರೆ ಅಂತ ಹೇಳಿ. ಸೊ ಹಾಗೆ ನಾವು ಮುಂದೆ ಹೋಗ್ತಾ ಉಂಟಲ್ಲ, ಇಲ್ಲಿ ತುಂಬ ಗಿಡ ಎಲ್ಲ ಇದ್ದಿತ್ತು ಆಯಿತಾ. ಈ ಕಾಳು ಮೆಣಸಿದ್ದು ಎಡೆ ಮುಂಚೆ ಅಂತ ಹೇಳ್ತಾರಲ್ಲ, ಅದರದ್ದು ತುಂಬ ಗಿಡ ಇದ್ದಿತ್ತು ಇಲ್ಲಿ. ಅದೆಲ್ಲ ಅಲ್ಲೇ ಬಿದ್ದು ನೋಡಿ, ಇದೇ ಕಾಣ್ತಾ ಉಂಟಲ್ಲ, ಅದು ಅಲ್ಲೇ ಬಿದ್ದು ಹುಟ್ಟಿದಂತಹ ಗಿಡ ಎಲ್ಲ ಇದು. ಇದು ಮುಂಚೆ ಉಂಟಲ್ಲ ದೊಡ್ಡ ಅಂದರೆ ತೋಟ ಇದ್ದಿತ್ತಂತೆ, ಅಡಿಕೆ ತೋಟ ಹೇಳ್ತಾರಲ್ಲ, ಅಡಿಕೆ ಮತ್ತು ತೆಂಗಿಂದು ದೊಡ್ಡ ತೋಟ ಇದ್ದಿತ್ತಂತೆ. ಸೊ ಬರ್ತಾ ಬರ್ತಾ ಮುಂದೆ ಜನಸಂಚಾರ ಎಲ್ಲ ಕಡಿಮೆ ಆಯ್ತು ಆಯ್ತಲ್ವ, ಆ ಟೈಮಲ್ಲಿ ಫುಲ್ಲು ಇದು ಮರ ಎಲ್ಲ ಬೆಳೆದು ಬಿಟ್ಟು ದೊಡ್ಡ ಕಾಡು ಥರನೇ ಆಗಿದೆ. ಯಾರು ಕೂಡ ಯೂಸ್ ಮಾಡಲಿಕ್ಕೆ ಹೋಗ್ತಾ ಇರಲಿಲ್ಲ. ಹಾಗೆ ನೋಡಿ ನನ್ನ ಮಗ ಏನೋ ಮಾಡ್ತಾ ಇದ್ದಾನೆ ಮಂಗನ ಥರ. ಹ್ಞೂ ರಜೆ ಇತ್ತಲ್ಲ ಇವನಿಗೆ, ಭಾರಿ ಲಾಯ್ಕ್ ಆಯ್ತು ಅವನಿಗೆ ರಜೆಯಲ್ಲಿ ತಿರುಗಲಿಕ್ಕೆ. ದೀಪಾವಳಿಗೆ ಹೆಂಗೆ ರಜೆ ಕೊಟ್ಟಿದ್ರು ತ್ರೀ ಡೇಸ್, ಇವನಿಗೆ ಗಮ್ಮತ್ತಾಯ್ತು ಮಾಡಲಿಕ್ಕೆ ಇಲ್ಲಿ ಕೂತ್ಕೊಂಡು.
ಕಾಂತಾರ ಫಿಲ್ಮ್ ಶೂಟಿಂಗ್ ಆದ ಜಾಗ ಇದೆ ನೋಡಿ. ನಾವು ಕಾಡಲ್ಲಿ ಹೋಗ್ತಾ ಇದ್ದೇವೆ.
ಸೊ ಇದು ನಡಿಲಿಕ್ಕೆ ಕೂಡ ತುಂಬ ಕಷ್ಟ, ಒಳಗಡೆ ಎಲ್ಲ ಹೋಗಬೇಕಾದ್ರೆ ತುಂಬ ಇದು ಮುಳ್ಳೆಲ್ಲ ಇದ್ದಿತ್ತಪ್ಪ, ನಮಗೆ ಹೋಗಲಿಕ್ಕೆಲ್ಲ ತುಂಬ ಕಷ್ಟ ಆಯಿತು.
ಈ ನಾವು ಭೂತ ಬುದ್ಧರ ಈಶ್ವರನ ಹೂದೋಟ.
ಅಂದರೆ ಎಂತ ಗೊತ್ತುಂಟಾ, ಅದು ತುಂಬ ಡೌನಲ್ಲಿದೆ. ಅಂದರೆ ಈಗ ಮಳೆ ಕೂಡ ಬಂದಿತ್ತು, ಈಗ ಲಾಸ್ಟ್ ತ್ರೀ ಫೈವ್ ಡೇಸಿಂದ ತುಂಬ ಮಳೆ. ಸೊ ಅದು ಒಣಗಿದ ಇದು ಬಿಸಿಕ್ರೆಲ್ಲ ಉಂಟಲ್ಲ, ಅದೇ ದರ್ಲೆ ಅಂತ ಹೇಳ್ತಾರೆ, ಆ ಬಿಸಿಕ್ರೆ ಮೇಲೆ ಕಾಲಿಟ್ಟರೆ ಅದು ಒದ್ದೆಗೆ ಫುಲ್ಲು ಜಾರ್ತಾ ಇತ್ತು. ಭಯ ಕೂಡ ಆಗ್ತಾಯಿತ್ತು, ಅಂದರೆ ಕಾಲಿಟ್ಟಾಗ ಎಲ್ಲಿ ಕೆಳಗೆ ಜಾರಿ ಬೀಳ್ತೇವೆ ಅಂತ ಹೇಳಿದ್ರೆ ಫುಲ್ಲು ಡೌನ್ ಉಂಟು. ಇನ್ ಕೇಸ್ ಅದರ ಮೇಲೆ ಇಟ್ಟು ಏನಾದ್ರು ಜಾರಿದ್ರೆ ಉಂಟಲ್ಲ, ಸೊಯ್ ಅಂತ ಹೋಗ್ತದೆ ಕೆಳಗಡೆ.
ಒಂದು.
ಬನ್ನಿ ಗಾಯ್ಸ್, ಹೋಗುವ.
ಸೊ ಇವನು ನೋಡಿ ಪೊರಾಡ್ತಾ ಹೋಗ್ತಾ ಇದ್ದಾನೆ, ಇವನಿಗೆ ಬೇಕಾ ಇದು, ಸುಮ್ಮನೆ ಮನೆಯಲ್ಲೆಲ್ಲ ಕೂತ್ಕೊಳ್ಳೋದು ಬಿಟ್ಟು ಇಲ್ಲಿ ಬಂದಿದ್ದಾನೆ. ಇಲ್ಲಿ ಪುಕ್ಲ ನೋಡಿ ಇವ, ಆಚೆ ಹೋಗ್ಲಿಕ್ಕೆ ಅಷ್ಟೇ ಹೆದರ್ತಾನೆ.
ತಾಂಗ್ರ ಮಂಡೆ ಅಂತ ಅಂಕ.
ಅಷ್ಟೇ ಅಷ್ಟೇ ಗ್ರಿಪ್ ಕಾಣಿಸ್ತಾ ಇತ್ತಾ? ಮತ್ತೆ ಕೆಳಗೆ ಹೋದ್ರೆ ಮೊದಲು ಅಲ್ಲಿ ಈಸಿ ದಾರಿ ಅದು ನಿಮಗೆ ಬರ್ಬೋದು.
ಸೊ ಅಲ್ಲೊಂದು ಕೆರೆ ಕಾಣ್ತಾ ಉಂಟು ನೋಡಿ, ಆ ಕೆರೆ ಹತ್ರ ಹೋಗಬೇಕು.
ಇದು ನೋಡಿ, ಅಡಿಕೆ ಮರ ಸ್ವಲ್ಪ ಉಂಟಾ?
ಅಂದರೆ ತುಂಬ ಡೌನ್ ಇದೆ ಅದು ಕೆರೆ.
ಎಂತ ಕಾಂತಾರ ಶೂಟಿಂಗ್ ತರ ಉಂಟು.
ಇದು ಎಷ್ಟು ದೊಡ್ಡ ತೋಟ, ಆಚೆ ಎಲ್ಲ ಗದ್ದೆ ಇತ್ತು,
ಇದು ನೋಡಿ ಅಡಿಕೆದೆಲ್ಲ ಫುಲ್ ತೋಟ,
ಈಗೆಲ್ಲ ಪಾಳು ಬಿದ್ದಿದೆ.
ಮರ ಕೂಡ ಇದೆ ಇಲ್ಲಿ. ತುಂಬ ಚಕ್ಕೆದು ಉಂಟಲ್ಲ, ಅದರದ್ದು ಸಹ ಮರ ಇದ್ದಿತ್ತು, ಎರಡು ಮೂರು ಚಕ್ಕೆ ಮರ ಇದೆ.
ಗದ್ದೆ ಎಲ್ಲ ಮಾಡ್ತಾರೆ. ಆಚೆ ಹೋದ್ರೆ ಗದ್ದೆ
ಮತ್ತೆ ಕಾಳುಮೆಣಸೆಲ್ಲ ಹೈಯೆಸ್ಟ್ ಇತ್ತಪ್ಪ ಇಲ್ಲಿ ಒಳಗಡೆ.
ಎಲ್ಲುಂಟು ಗದ್ದೆ ಹೋಗುವ.
ಗದ್ದೆ ಬನ್ನಿ ಬನ್ನಿ.
ಹ್ಮ್ ಬನ್ನಿ.
ತುಂಬಾ ದುರ್ಗಮವಾದಂತಹ ದಾರಿ ಇದು.
ನೀ ಎಂತ ಅವ ಚಿಂಟು ಅಂತೂ ನಡುದ್ರ ಅವ
ಚೂರು ಹಣ್ಣುತ್ತಿದೆ.
ನೋಡಿ ಇಲ್ಲಿ ಮಂಗಗಳದೊಂದು ರಾಶಿ ಆಯ್ತು ನೋಡಿ, ಇಲ್ಲಿ ಒಂದು ಮಂಗ ಕೂತಿದೆ.
ಬಲೆ ಬಲೆ ವೀಡಿಯೋ ಮಾಡ್ಕೊಳ್ಳಿ.
ಬರೇ ಮಂಗದ ಹಾವಳಿ ಈಗ ಮೊನ್ನೆಯಿಂದ ಉಂಟಲ್ಲ, ಡೈಲಿ ಮಂಗಗಳು ಬರುದು, ಬೊಂಡ ಎಲ್ಲ ಕೊಯ್ಕೊಂಡು ಹೋಗ್ತಾರೆ
ಇಲ್ಲಿ ಒಬ್ಬ ಮನುಷ್ಯ ಕೂತಿದ್ದಾನೆ, ಎಡೆಯಲ್ಲಿ ನೋಡುತ್ತಿದ್ದಾನೆ.
ಎಂತ ತುಂಬಾ ಪವಿತ್ರವಾದಂತ ಜಾಗ.
ವಿಡಿಯೋ
ತುಂಬಾ ಸುತ್ತಲೂ ಕಾಡಿದ್ದರೂ ನಮಗೆ ನೀರು ನೋಡ್ಲಿಕ್ಕೆ ಸಿಗ್ತದೆ. ನಾವು ತುಂಬಾ ಕಷ್ಟಪಟ್ಟು ಇಲ್ಲಿವರೆಗೆ ಬಂದಿದ್ದೇವೆ.
ಕೊಡು, ವಿಡಿಯೋ ಮಾಡಿ ಬರ್ತೇನೆ ನಾನು.
ಒಮ್ಮೆ ಇಲ್ಲಿ ಬಂದಾದ್ಮೇಲೆ ಎಲ್ಲರಿಗಿಂತ ಸಂತಸ ಪಡುವಂತ ವಿಷಯ ಏನೆಂದರೆ ನಾವು ಆ ನೀರನ್ನು ನೋಡಬಹುದು.
ಎಂತೆಲ್ಲ ಹೇಳ್ತಾ ಇದ್ದಾನಪ್ಪ ಅವನು. ಸೊ ಕೆರೆ ಹತ್ರ ನಾವು ಬರಲಿಲ್ಲ, ಹಸ್ಬೆಂಡೇ ಹೋಗಿ ಬರ್ತೆ ಅಂತ ಹೇಳಿದರು. ಈ ಕೆರೆ ಉಂಟಲ್ಲ, ಇದರಿಂದನೇ ಎಲ್ಲರೂ ಕೂಡ ಜನರು ಉಂಟಲ್ಲ ನೀರು ಇಲ್ಲಿಂದನೇ ತಗೊಂಡು ಹೋಗ್ತಾ ಇದ್ರಂತೆ ಮುಂಚೆ ಕುಡಿಲಿಕ್ಕೆಲ್ಲ, ಅಲ್ಲೇ ಅಕ್ಕಪಕ್ಕದ ಮನೆಯವರೆಲ್ಲ. ಸೊ ಇದರಲ್ಲಿ ಒಂದು ಹಾವಿತ್ತು ನೋಡಿ, ಹೋಗ್ತಾ ಉಂಟು ನೋಡಿ ಹಾವು. ಯಬ್ಬ, ನನಗೆ ಅಂತೂ ಭಯ ಆಗಿ ಹೋಯ್ತಪ್ಪ. ಮೊದಲೇ ನನಗೆ ಕೆರೆ ಹಾವು ಹಾವೆಲ್ಲ ನೋಡಿದ್ರೇ ಹೆದರಿಕೆ, ನಂಗಂತಲ್ಲ ಎಲ್ರಿಗೂ ಒಮ್ಮೆ ಒಂದ್ಸಲಿ ನೋಡಿದರೆ ಭಯ ಆಗ್ತದಪ್ಪ. ಸೊ ಅದಕ್ಕೆ ನಾವು ಬರಲೇ ಇಲ್ಲ ಈ ಕಡೆಗೆ, ನಾವು ಮೇಲ್ಗಡೆನೇ ಇದ್ವಿ, ನಾನು ಮಗ ಇಬ್ಬರು ಕೂಡ.
ನಡಿ ಹೋಗು.
ಸೊ ಫೈನಲಿ ಮನೆಗಡೆ ಮನೆ ಕಡೆ ಹೋಗುವ ಅಂತೇಳಿ, ಅಂದರೆ ಸುಮಾರು ಹೊತ್ತಾಯಿತು, ಕತ್ತಲೆ ಆಗ್ತಾ
ಗದ್ದೆ ಬೇಡಲ್ಲ,
ಇಲ್ಲಿಂದ
ಬಂದು ಹೋಗುವ ಅಂತ ಹೇಳಿ
ಗದ್ದೆ ಬೇಡಲ್ಲ, ಗದ್ದೆ ಬೇಡಲ್ಲ,
ಇಲ್ಲಿಂದ ಅಲ್ಲ,
ಹೊರಟ್ವಿ. ಇದು ನಾವು ಉಂಟಲ್ಲ, ಇದು ಕಾಡಿದ್ದು
ಆಚೆ ಹೋಗು.
ಇಲ್ಲಿಂದ
ನಡಿ ನಡಿ.
ಬರೇ ನಾವು ಕಾಲು ಭಾಗ ಅಷ್ಟೇ ಬಂದಿದ್ದೇವೆ, ಇನ್ನೂ
ಹೋಯ್ ಹೋಯ್
ಹ್ಞೂ
ಕೂಡ ಮುಕ್ಕಾಲು ಭಾಗ ನೋಡಲಿಕ್ಕೆ ಉಂಟು.
ನಾನು ವಿಡಿಯೋ ಮಾಡಿ
ನಾವು ಆಚೆ ಹೋಗಲೇ ಇಲ್ಲ, ಬರೀ ಕಾಲು ಭಾಗ ನೋಡಿನೇ ಅಷ್ಟು ಸುಸ್ತಾಯ್ತು. ಯಾಕೆಂತ ಹೇಳಿದರೆ ಅದು ತುಂಬ ಡೌನ್ ಆಯಿತು. ಈಗ ನೋಡಿ ನಾವು ಅಪ್ಪ ಹತ್ತಿಕೊಂಡು ಹೋಗಬೇಕು, ತುಂಬ ಕಷ್ಟ ಆಗ್ತದೆ ಹೋಗಲಿಕ್ಕೆ ಕೂಡ. ಅದಕ್ಕೆ ನಾವು ಮತ್ತೆ ಕಡೆ ಆಚೆ ಹೋಗಲೇ ಇಲ್ಲ.
ಮೇಲೆ ಮೇಲೆ ಮೇಲೆ
ಆಚೆ ಕಡೆ ಹೋದರೆ ತುಂಬ ತೋಟ ಎಲ್ಲ ಉಂಟಂತೆ, ಗದ್ದೆ ಕೂಡ ಇದೆ ಅಲ್ಲಿ ಮುಂದ್ಗಡೆ ಹೋದರೆ ಹೋಗಲಿಕ್ಕೆ. ಅಲ್ಲಿ ಮತ್ತೆ ಅಷ್ಟು ದಾರಿ ಉಂಟಲ್ಲ, ಅಷ್ಟು ಇದಿಲ್ಲ, ಚೆನ್ನಾಗಿಲ್ಲ ಅದು, ಫುಲ್ಲು ದರ್ಲೆ ಇದು ಪೊದೆ ಎಲ್ಲ ಬೆಳೆದಿದೆ.
ಮೇಲೆ ಮೇಲೆ ಅದೇನು ಹ್ಞೂ ಹ್ಞೂ.
ಸೊ ಅಲ್ಲಿ ಹೋಗಲಿಕ್ಕೆ ಕೂಡ ಆಗೋದಿಲ್ಲ ಹೇಳಿದರು. ನೀವು ಮುಂದೆ ಹೋದರೆ ರಸ್ತೆ ಸಿಗ್ತದೆ.
ಅಲ್ಲಿಯ.
ಇವ ಹೇಳ್ತಾ ಇದ್ದಾನೆ, ನಾನು ಮುಂದ್ಗಡೆ ಹೋಗಿ ರಸ್ತೆ ಮಾಡಿ ಕೊಡ್ತೇನೆ ಮತ್ತೆ ಹೊರಗಡೆ ಹೋಗಲಿಕ್ಕೆ ಅಂತ ಹೇಳಿ.
ಗದ್ದೆ ಹೋಗುದಾದ್ರೆ ಇಲ್ಲಿ ಹೋಗ್ಬೋದು, ಹಾಗೆ ಹೋಗಿ ಬೇಡ ನಡಿ, ಸುಸ್ತಾಗ್ತದೆ.
ಮುಲ್ಪಡ್ ಪೋಯಿನಿ.
ಹ್ಞೂ
ಯಬ್ಬ, ಸಾಕನ್ಸಿ ಹೋಯ್ತು ನಮಗೆ, ಯಾಕಾದರೂ ಬಂದೇನೋ ಅಂತ ಅನ್ನಿಸಿಬಿಟ್ಟಿತ್ತು. ಮತ್ತೆ ಎಂತ ಗೊತ್ತುಂಟ, ಇಲ್ಲಿ ಒಂದುಂಟಲ್ಲ, ತುಂಬ ಮಂಗಗಳು ಬರ್ತಾರಪ್ಪ.
ನಡಿ, ಅಲ್ಲಿ ಇಲ್ಲಿ ಮಂಗ ಮಂಗ
ನಮ್ಮ ಬೆ- ಆ ಕಡೆ ಎಲ್ಲಿ ಕೂಡ ಇಲ್ಲ, ಇಲ್ಲಿ ಅಂತೂ ನೋಡಿ ಓಡ್ತಾ ಇದೆ ನೋಡಿ ರಾಶಿ ಮಂಗಗಳು.
ನಡಿ.
ಬರೀ ಬಂದು ಸುಮ್ಮನೆ ಹೋಗ್ತಾ, ಎಂತ ಇಲ್ಲ, ಎಷ್ಟು ಬೊಂಡ ಎಲ್ಲ ಕಿತ್ತು ಹಾಕಿ ಕೊಡ್ದುಕೊಂಡು ಎಲ್ಲ ಹೋಗ್ತದೆ.
ವಿಡಿಯೋ ಉಂಟಾ?
ಆ, ಭಾರಿ ಕಷ್ಟ ಉಂಟಾಯ್ತಾ ಇಲ್ಲಿ ತೋಟ ಮಾಡಿದ್ರು ಕೂಡ ಇದೇ ರಗಳೆ ಆಗೋದು. ಫೈನಲಿ ನಾವು ರೋಡ್ ಹತ್ರ ಬಂದ್ವಿ. ಸೊ ಈ ಮನೆ ಕಡೆ ಹೋಗ್ತೇವೆ, ಇದೇ ನಮ್ಮ ಮನೆ ಕಡೆ ಹೋಗುವಂತಹ ರಸ್ತೆ
ಪೂರ ಹೋದ್ರ.
ನೋಡಿ ಕಾಣ್ತಾ ಉಂಟಲ್ಲ. ಈಚೆ ಮುಂದೆ ಹೋದರೆ ನಮ್ಮ ಮನೆಗೆ ಹೋಗ್ಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಹಾಗೆ ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.